ಎಲ್ರಿಗೂ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಆರೋಗ್ಯವಾದ ರಾಗಿ ಮುದ್ದೆ ಹೇಗೆ ಮಾಡೋದು ಹೇಳ್ಕೊಡ್ತಿದ್ದೀನಿ, ಬನ್ನಿ. ಮೊದಲಿಗೆ ಒಂದು ಬೌಲು ಅಷ್ಟು ನೀರು ತಗೊಂಡಿರೋದು, ಅದಕ್ಕೆ ಒಂದು 2 ಸ್ಪೂನ್ ರಾಗಿ ಹಿಟ್ಟನ್ನು ಫಸ್ಟಲ್ಲಿ ಸೈಡಲ್ಲಿ ಕಲಸಿಟ್ಕೊಂಡಿದ್ದೀವಿ. ಇದನ್ನು ಈ ರೀತಿಯಾಗಿ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕಿದ್ದೀವಿ, ದಪ್ಪ ಉಪ್ಪು. ಡೈರೆಕ್ಟ್ ಗ್ಯಾಸಿನ ಮೇಲೂ ಮಾಡ್ಬೋದು. ಇದು ಫಸ್ಟ್ ಈ ಥರ ಕಲಿಸ್ಕೊಂಡ್ರೆ ಗಂಟಾಗಲ್ಲ ನೀಟಾಗಿ. ಇದನ್ನು ನೀಟಾಗಿ ಈ ಥರನೇ ಕಲಿಸ್ತಾ ಇರಬೇಕು, ಯಾಕಂದರೆ ಗಂಟಾಗ್ಬಿಡುತ್ತೆ. ಸಣ್ಣ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಲಿಸ್ಬೇಕು. ಆಮೇಲಿಂದ ಇದು ಕಲಿಸ್ತಾ ಕಲಿಸ್ತಾ ಬರ್ತಾ ಬರ್ತಾ ಗಟ್ಟಿ ಆಗ್ತದೆ. ಇದು ಗಟ್ಟಿಯಾಗಿ ಕುದೀತಾ ಬರುತ್ತೆ ಹಿಟ್ಟು. ಈ ರೀತಿ ಕುದೀತಾ ಇದ್ದಂಗೆ ಒಂದು ಅರ್ಧ ಬೌಲಷ್ಟು ರಾಗಿ ಹಿಟ್ಟನ್ನು, ಒಣ ಹಿಟ್ಟನ್ನು ಹಾಕ್ತಿದ್ದೀವಿ. ಎಷ್ಟು ಮುದ್ದೆ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಬೋದು. ಇದು 3 ಮುದ್ದೆ ಆಗೋಷ್ಟು ಹಾಕಿರೋದು. ಇದನ್ನು ಒಂದು 5-10 ನಿಮಿಷ ಬಿಡಬೇಕು. ಇದು ಬೇಯ್ಬೇಕು ಚೆನ್ನಾಗಿ, ಒಳಗೇನೆ ಬೆಂದು ಅಂದ್ರೇ ಮುದ್ದೆ ಚೆನ್ನಾಗಾಗುತ್ತೆ ಟೇಸ್ಟಾಗಿ. ಬೇಯ್ದಲ್ಲೇ ಇದ್ದರೆ ಚೆನ್ನಾಗಾಗಲ್ಲ. ಇದು ಬೆಂದಾಗಿದ್ದು 5-10 ನಿಮಿಷ ಬಿಟ್ಮೇಲೆ ಈ ಥರ ಕಲಿಸ್ಕೊಂಡು ನೀಟಾಗಿ ಕಲಿಸ್ಬೇಕು, ಗಂಟಾಗ್ದಲೇ ರೀತಿಲಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದ ಮೇಲೆ ಒಂಥರ ಸ್ಮೆಲ್ ಚೇಂಜ್ ಆಗುತ್ತೆ ಅದರದ್ದು. ಬೆಂದಾಗಿದ್ಮೇಲೆ ಈ ಥರ ತಟ್ಟಿ ಒಂದು ಪ್ಲೇಟಿಗೆ ಹಾಕಿ ನೀರನ್ನು ಕಲಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕಿದರೆ ಮುಗೀತು, ರಾಗಿ ಮುದ್ದೆ ರೆಡಿ ಆಗ್ತದೆ. ತುಂಬ ಆರೋಗ್ಯವಾದ, ಶುಗರ್ ಪೇಷೆಂಟ್ಗಳಿಗೆ ಎಲ್ಲರಿಗೂ ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಾವು ಮಜ್ಜಿಗೆ ಸಾರು ಮಾಡಿದ್ವಿ. ಮಜ್ಜಿಗೆ ಸಾರಿನ ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ, ನೋಡಿ ಚೆಕ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದರೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.